ತಾಯಂದಿರು ಎಲ್ಲರೂ ಸೇರಿ ನನ್ನನ್ನು ಜಯಶೀಲನಾಗಿ ಮಾಡಕಂತಕೊಂಡು ಅವರಲ್ಲಿ ಪ್ರಾರ್ಥಿಸ್ತಾ ಇದ್ದೀನಿ.
ತಾಯಂದಿರು ಅಣ್ಣ ತಮ್ಮಂದಿರ ಆಶೀರ್ವಾದ ಇದೆ, ಪಾರ್ಟಿ ಆಶೀರ್ವಾದ ಇದೆ.
ಆನೇಕಲ್ ಪುರಸಭೆಗೆ ಈಗ ಉಪಚುನಾವಣೆ ನಡೀತಾ ಇದೆ. ವಾರ್ಡ್ ನಂಬರ್ 28ರಲ್ಲಿ ಪುರಸಭೆಯ ಸದಸ್ಯರಾಗಿದ್ದಂತಹ ರವಿರವರ ಅಕಾಲಿಕ ಸಾವಿನಿಂದಾಗಿ ಈಗ ಆ ಒಂದು 22ನೇ ವಾರ್ಡ್ಗೆ ಉಪಚುನಾವಣೆ ನಡೆಯುತ್ತಿದೆ. ಇದು ಒಂದು ರೀತಿಯಾಗಿ ಬಿಜೆಪಿ ಮತ್ತು ಕಾಂಗ್ರೆಸ್ ನಡುವೆ ಜಿದ್ದಾಜಿದ್ದಿನ ಸ್ಪರ್ಧೆ ಏರ್ಪಟ್ಟಿದೆ. ಬಿಜೆಪಿಯಿಂದ ಹರೀಶ್ ಅವರನ್ನ ಪಕ್ಷದವರು ಕಣಕ್ಕಿಳಿಸಿದ್ದಾರೆ. ಹರೀಶ್ ಮನೆ ಮನೆಗೆ ತೆರಳಿ ಮತಯಾಚನೆಯನ್ನ ಮಾಡ್ತಾ ಇದ್ದಾರೆ. ಈ ಒಂದು ವಾರ್ಡ್ನ ಸರ್ವತೋಮುಖ ಅಭಿವೃದ್ಧಿಗಾಗಿ ನಾನು ಶ್ರಮಿಸ್ತೇನೆ ಅಂತೇಳಿ ಮತದಾರರನ್ನ ಮನವೊಲಿಸೋದಕ್ಕೆ ಪ್ರಯತ್ನಿಸ್ತಾ ಇದ್ದಾರೆ. ಇವರೊಟ್ಟಿಗೆ ಪಕ್ಷದ ಕಾರ್ಯಕರ್ತರು, ಮುಖಂಡರುಗಳೆಲ್ಲರೂ ಕೂಡ ನಿಂತು ಇವರಿಗೆ ಪ್ರಚಾರವನ್ನು ಕೂಡ ಮಾಡ್ತಿದ್ದಾರೆ. ಹರೀಶ್ ಹೇಗೆಲ್ಲ 22ನೇ ವಾರ್ಡ್ನಲ್ಲಿ ಪ್ರಚಾರವನ್ನ ಮಾಡಿದ್ರು ಮತ್ತು ಇವರೊಟ್ಟಿಗೆ ಯಾರೆಲ್ಲ ಇದ್ರು ಅನ್ನೋದನ್ನ ಆ ದೃಶ್ಯಗಳಲ್ಲಿ ನೋಡೋಣ ಬನ್ನಿ. ಹೌದು, ಆನೇಕಲ್ ಪುರಸಭೆಯ ಉಪಚುನಾವಣೆ ರಂಗೇರಿದೆ. ಇದೇ ತಿಂಗಳು 23ರಂದು ಮತದಾನ ನಡೆಯಲಿದೆ. ಅದಕ್ಕಾಗಿ ಪ್ರಚಾರವನ್ನ ವಾರ್ಡ್ನಾದ್ಯಂತ ನಡೆಸ್ತಾ ಇದ್ದಾರೆ. ಬಿಜೆಪಿಯ ಕಾರ್ಯಕರ್ತರು ಈ ಒಂದು ಚುನಾವಣೆಯನ್ನ ಪ್ರತಿಷ್ಠೆಯ ಪ್ರಶ್ನೆಯನ್ನಾಗಿಸಿಕೊಂಡು ಮನೆ ಮನೆಗೆ ತೆರಳಿ ಮತಯಾಚನೆಯನ್ನ ಮಾಡ್ತಾ ಇದ್ದಾರೆ. ಅತ್ಯಂತ ಪ್ರಾಮಾಣಿಕ ಮತ್ತು ಸ್ನೇಹಮಯಿಯಾಗಿರುವಂತಹ ಹರೀಶ್ ಸಾಮಾನ್ಯ ಕುಟುಂಬದಿಂದ ಬಂದಂತಹವರು. ಇವರು ಮೊದಲೇ ಸ್ಪಷ್ಟವಾಗಿ ನಾನು ಹಣ ಕೊಡೋದಿಲ್ಲ, ಬದಲಿಗೆ ನಿಮ್ಮ ಮನೆ ಮಗನಾಗಿ ಕೆಲಸವನ್ನ ಮಾಡ್ತೇನೆ, ಈ ಒಂದು ವಾರ್ಡ್ನ ಅಭಿವೃದ್ಧಿಗೆ ಪ್ರಾಮಾಣಿಕವಾಗಿ ಶ್ರಮ ವಹಿಸ್ತೇನೆ, ನಿಮ್ಮ ಮನೆ ಮಗನಾಗಿ ಕೆಲಸವನ್ನು ಮಾಡ್ತೇನೆ ಅಂತೇಳಿ ಮಾತು ಮುಂದುವರಿಸಿದಂತ ಹರೀಶ್ ತಿಳಿಸಿದ್ದು ಹೀಗೆ.
ತಾಯಂದಿರು ಎಲ್ಲರೂ ಸೇರಿ ನನ್ನನ್ನು ಜಯಶೀಲನಾಗಿ ಮಾಡಕಂತಕೊಂಡು ಅವರಲ್ಲಿ ಪ್ರಾರ್ಥಿಸ್ತಾ ಇದ್ದೀನಿ. ಸದಾ ಅವರ ಸೇವೆಗೆ ನಾನು ಸಿದ್ಧನಾಗಿರ್ತೇನೆ. ವಾರ್ಡಲ್ಲೇ ಇರೋದ್ರಿಂದ ನಾನು ಅವರಿಗೆ ಸದಾ ಸೇವೆ ಕಾರ್ಯದಲ್ಲಿ ಇರ್ತೇನೆ.
ನಮಸ್ಕಾರ, ನಾನು ಮಾಜಿ ಪುರಸಭಾ ಸದಸ್ಯರು ರಾಜಪ್ಪ ಅಂತ ಅಂದ್ಬಿಟ್ಟು ಇದೇ ವಾರ್ಡ್ನ ಸದಸ್ಯ ನಾನು. ನಮ್ಮ ಹರೀಶ ಅಂದ್ಬಿಟ್ಟು ಬೈ ಎಲೆಕ್ಷನ್ ಇದಾಗಿರೋದ್ರಿಂದ 22ನೇ ವಾರ್ಡಲ್ಲಿ ಕ್ರಮಸಾಂಕ 2 ಸಾಮಾನ್ಯ ಕಾರ್ಯಕರ್ತನಾಗಿ ದುಡ್ದಿರೋದ್ರಿಂದ ಪಕ್ಷ ಆತನ್ನ ಗುರುತಿಸಿ ಬೈ ಎಲೆಕ್ಷನ್ ನೀನೇ ಕ್ಯಾಂಡಿಡೇಟ್ ಆಗಬೇಕು, 100% ಗೆಲ್ತೀಯ, ನಿನ್ಗೆ ಆಶೀರ್ವಾದ ಇದೆ, ತಾಯಂದಿರು ಅಣ್ಣ ತಮ್ಮಂದಿರ ಆಶೀರ್ವಾದ ಇದೆ, ಪಾರ್ಟಿ ಆಶೀರ್ವಾದ ಇದೆ, ನರೇಂದ್ರ ಮೋದಿ ಅವ್ರ ನೇತೃತ್ವದಲ್ಲಿ ಬಿಜೆಪಿ ಸರ್ಕಾರ ಮುನ್ನಡೀತಾ ಇದೆ, ನೀನು ನಿಂತ್ಕೊಳ್ಳೇಬೇಕು ಅಂದ್ಬಿಟ್ಟು ನಮ್ಮ ತಮ್ಮನಾದಂಥ ಹರೀಶ್ ಅವ್ರಿಗೆ ಭಾರತೀಯ ಜನತಾ ಪಕ್ಷದಿಂದ ಟಿಕೆಟ್ ಕೊಟ್ಟಿದ್ದಾರೆ. ದಯವಿಟ್ಟು ವಾರ್ಡಿನ 22ನೇ ವಾರ್ಡಿನ ತಾಯಂದಿರು ಅಣ್ಣ ತಮ್ಮಂದಿರು ಎಲ್ಲರೂ ಸೇರಿ ಹರೀಶನ್ನ ಜಯಶೀಲರಾಗ ಮಾಡ್ಬೇಕಂತ ಕಳಕಳಿ ಮನವಿ ಮಾಡ್ಕೊಂತೀನಿ.
ಒಟ್ನಲ್ಲಿ ಆನೇಕಲ್ ಪುರಸಭೆಯ ವಾರ್ಡ್ ನಂಬರ್ 22ರ ಉಪಚುನಾವಣೆಯ ರಂಗು ಕಾವೇರಿದೆ.
ಈಗ ಬಿಜೆಪಿ ಅಭ್ಯರ್ಥಿಯಾಗಿರುವಂತಹ ಹರೀಶ್ ವಾರ್ಡ್ನಾದ್ಯಂತ ಬಿರುಸಿನ ಪ್ರಚಾರದಲ್ಲಿ ತೊಡಗಿದ್ದಾರೆ.
ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.